ವೆಂಕಟರಮಣ ತಿಮ್ಮಣ್ಣ ಭಟ್ ಅವರೇ ನಮಸ್ಕಾರ.
ನಮಸ್ತೆ.
ಅಡಿಕೆಯನ್ನ ಪ್ರಧಾನ ಬೆಳೆಯಾಗಿ ಇಟ್ಟುಕೊಂಡು ಮಿಶ್ರ ಬೆಳೆಯನ್ನ ಬೆಳೆಯುವುದಕ್ಕೆ ಸಾಕಷ್ಟು ಅವಕಾಶಗಳಿವೆ ಅಂತ ಕೇಳಿದ್ವಿ. ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ರೆ ಎಷ್ಟರ ಮಟ್ಟಿಗೆ ಮಿಶ್ರ ಬೆಳೆಯನ್ನ ಬೆಳೆಯುವುದಕ್ಕೆ ಅಡಿಕೆ ತೋಟದಲ್ಲಿ ಸಾಧ್ಯತೆಗಳಿವೆ?
ಇವಾಗ ಇವಾಗ ಅದು ಪ್ರಚಲಿತ ಆಗ್ತಾ ಇದೆ ಮಿಶ್ರ ಬೆಳೆ. ಯಾಕೆಂದ್ರೆ ಎಲ್ಲ ಅಡಿಕೆ ಒಂದೇ ನಂಬಿಕೊಂಡು ಬದುಕ್ತಾ ಇದ್ರು ನಮ್ಮ ಹಳ್ಳಿಗರಲ್ಲಿ. ಮತ್ತೆ ಈಗ ಎಲೆ ಚುಕ್ಕೆ ಬಂದ ಕಾರಣ ಮತ್ತು ಕೊಳೆ ಮತ್ತು ಹವಾಮಾನದ ವೈಪರೀತ್ಯದ ಕಾರಣ ಏನಾಗ್ತಾ ಇದೆ ಅಂದ್ರೆ ನಮಗೆ ಅಡಿಕೆ ಮೇಲೆ ತುಂಬಾ ಬೇಡಿಕೆ ಭಾವನೆ ಕಡಿಮೆ ಆಗ್ತಾ ಇದೆ. ಸೊ ಅದರಿಂದ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ನಾವೆಲ್ಲ ಈಗ ಮಿಶ್ರ ಬೆಳೆಗೆ ಒಗ್ಗೂಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮಲ್ಲಿ ಇವಾಗ ಕಾಫಿ ಮತ್ತು ಯಾಲಕ್ಕಿ, venilla ಮುಂತಾದ ಬೆಳೆಗಳನ್ನ ಮತ್ತು ಜಾಯಿಕಾಯಿ ಮತ್ತೆ ಕಾಳುಮೆಣಸು ಇವುಗಳನ್ನೆಲ್ಲ ನಾವು ಈಗ ಅಳವಡಿಸ್ಕೊಳ್ತಾ ಇದ್ದೇವೆ.
ಈಗ ಸಾಂಪ್ರದಾಯಿಕವಾಗಿ ಅಡಿಕೆ ಬೆಳೆಯನ್ನ ಬೆಳೆಯುವಂತವರು ಒಂಬತ್ತು ಅಡಿ ಅಂತರದಲ್ಲಿ ಅಡಿಕೆ ಗಿಡವನ್ನು ಹಾಕ್ತಾರೆ. ನಿಮ್ಮಲ್ಲಿಯೂ ಕೂಡ ಒಂಬತ್ತು ಅಡಿ ಅಂತರವೇ ಇದೆಯೋ ಅಥವಾ ಅದು ಜಾಸ್ತಿ ಮಾಡ್ಕೊಂಡಿದ್ದೀರಾ ಮಿಶ್ರ ಬೆಳೆಗೋಸ್ಕರ?
ನಾವು ಹತ್ತು ಬೈ ಹತ್ತು ಅಂತರವನ್ನ ಮಾಡ್ಕೊಂಡಿದ್ದೇವೆ ಮಿಶ್ರ ಬೆಳೆಗೆ. ಮಿಶ್ರ ಬೆಳೆ ಒಂಬತ್ತು ಬೈ ಒಂಬತ್ತರಲ್ಲಿ ಮಾಡಬಹುದು, ಏನೂ ಅಭ್ಯಂತರ ಇಲ್ಲ. ಆದ್ರೂ ಸಹ ಹತ್ತು ಬೈ ಹತ್ತು ಇದ್ರೆ ನಮ್ಗೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ.
ಹ್ಮ್ ಯಾವ ರೀತಿ?
ಅಂದ್ರೆ ಒಂದು ಗಿಡದಿಂದ ಒಂದು ಗಿಡಕ್ಕೆ ಅಂತರವಿದ್ದಾಗ ಏನಾಗ್ತದೆ ಅಂದ್ರೆ, ಈಗ ತಂಪಿನ ವಾತಾವರಣ ಒಂದು ಐವತ್ತು ಪರ್ಸೆಂಟ್ ಬೇಕಾದ್ರೆ ಬಿಸಿಲಿನ ವಾತಾವರಣ ಒಂದು ಐವತ್ತು ಪರ್ಸೆಂಟ್ ಬೇಕೇ ಬೇಕು ಬೆಳೆಗೆ. ಇವಾಗ ನಾವು ಒಂಬತ್ತು ಬೈ ಒಂಬತ್ತು ಹಾಕಿ ಕಾಳುಮೆಣಸು ಮತ್ತೆ ಅಡಿಕೆ ಮರದ ತಂಪಿಗೆ ಏಲಕ್ಕಿ ಬೆಳೆಗಳು ಕಡಿಮೆ ಆಗ್ತದೆ. ಅದು ಹಾರ್ವೆಸ್ಟಿಂಗ್ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪವಾದರೂ ದೂರ ಇರಬೇಕು, ಸ್ವಲ್ಪ ಗಾಳಿ ಸ್ವಲ್ಪ ಬಿಸಿಲು ಇವು ಬೇಕೇ ಬೇಕು. ಹಾಗಾಗಿ ನಾವೀಗ ಹತ್ತು ಬೈ ಹತ್ತು ಅಂತರದಲ್ಲಿದ್ದದ್ದಕ್ಕೆ ನಮ್ಗೆ ಈಗ ಒಳ್ಳೆ ಅನುಕೂಲ ಆಗ್ತಾ ಇದೆ.
ಈಗ ಈ ವರ್ಷದೊಂದು ಮಳೆಯ ಪರಿಸ್ಥಿತಿ ನೋಡಿದ್ರೆ ಮೇ ಹದಿನೈದರ ಅಂದಾಜಿಗೆ ಮಳೆ ಪ್ರಾರಂಭ ಆಗಿ ಅಕ್ಟೋಬರ್ ಆದ್ರೂ ಕೂಡ ಮಳೆ ಮುಗಿತಾ ಇಲ್ಲ ಅನ್ನುವಂತಹದ್ದು. ಈ ಮಿಶ್ರ ಬೆಳೆಗೆ ಯಾವ ರೀತಿಯ ತೊಂದರೆ ಆಗ್ತಾ ಇದೆ?
ಇವಾಗ ನಮ್ಗೆ ಏನ್ ಸಮಸ್ಯೆ ಅಂದ್ರೆ, ನಾವು ಸೆಪ್ಟೆಂಬರ್ ಅಲ್ಲಿ ನಾವು ಎಲ್ಲಾ ಗಿಡಗಳಿಗೂ ಗೊಬ್ಬರವನ್ನು ಹಾಕುವ ಪದ್ಧತಿಯನ್ನು ನಾವು ಹಿಂದಿನಿಂದನೂ ಮಾಡ್ಕೊ ಬಂದಿದ್ದು. ಅದು ಏನಾಗಿದೆ ಅಂದ್ರೆ ಇವಾಗ ಎರಡು ತಿಂಗಳ ದಾಟಿ ಬಿಟ್ಟಿದೆ. ಇವಾಗ ಗೊಬ್ಬರ ಸಿಗ್ತಾ, ಗೊಬ್ಬರ ಹಾಕಿದ್ರೆ ಗಿಡಕ್ಕೆ ತಗೊಳ್ಳುವಂತ ಶಕ್ತಿ ಇಲ್ಲ. ಈ ಮಳೆ ಆದ್ರಿಂದ ನಮಗೆ ಸಮಸ್ಯೆ ಕೊಡ್ತಾ ಇದೆ. ಆಕ್ಚುಲಿ ಗೊಬ್ಬರ ಮತ್ತು ನೀರು ಬೇಕಾಗಿರುವುದೇ ಚಳಿಗಾಲದಲ್ಲಿ. ಅಂದ್ರೆ ನಮ್ಮ ಅನುಭವದ ಪ್ರಕಾರ ಚಳಿಗಾಲದಲ್ಲಿ ಮಾತ್ರ ಅದನ್ನು ಅದು ಹೆಚ್ಚಾಗಿ ಬಯಸ್ತದೆ ಗೊಬ್ಬರ. ಮತ್ತೆ ಅದು ಇವಾಗ ನಮಗೆ ಚಳಿಗಾಲನೇ ಬರ್ತಾ ಇಲ್ಲ, ನಮಗೆ ಒಂದು ಬೇಸಿಗೆಗಾಲ, ಈಗ ಮಳೆಗಾಲ. ಹೀಗಾಗಿ ನಮಗೆ ಗೊಬ್ಬರದ ಹಾಕುವಿಕೆ ತುಂಬಾ ಸಮಸ್ಯೆ ಬರ್ತಾ ಇದೆ.
ಈಗ ಮಣ್ಣಿನ ಒಂದು ಪೋಷಕಾಂಶದ ನಿರ್ವಹಣೆಯ ವಿಚಾರಕ್ಕೆ ಬಂದಾಗ ಸಾವಯವ ರೀತಿಯಲ್ಲೂ ಕೂಡ ಕೃಷಿಯನ್ನ ಮಾಡಬಹುದು, ಜೊತೆಗೆ ಒಂದಷ್ಟು ರಾಸಾಯನಿಕವನ್ನು ಕೂಡ ಹಾಕೊಂಡು ಕೃಷಿಯನ್ನ ಮಾಡಬಹುದು ಅಂತ ಹೇಳಿ, ಇವೆರಡರ ಒಂದು ಸಮ್ಮಿಲನ ಹೇಗೆ ಅಂತ?
ಈಗ ನಾವು ಏನ್ ಮಾಡಿದ್ದೇವೆ ಅಂದ್ರೆ ಇಲ್ಲಿ ಸಾವಯವವಾಗಿಯೇ ಕೃಷಿಯನ್ನ ಪ್ರಾರಂಭಿಸಿದ್ದೇವೆ. ಆದ್ರೆ ಏನಾಗ್ತಾ ಇದೆ ಅಂದ್ರೆ ಇವಾಗ ನಾವು ಸಾವಯವದಲ್ಲಿ ಮೊದಲು ಏನಾಗ್ತಿತ್ತು ಅಂದ್ರೆ ಗೊಬ್ಬರ ಗಿಡ ಅಂತ ಬರ್ತಿತ್ತು.
ಹೌದು.
ಬೇಲಿಯ ಹಾ ಅದರಲ್ಲಿ ಪೊಟ್ಯಾಶ್ ಇರುವುದ್ರಿಂದ ನಮಗೆ ಪೊಟ್ಯಾಶ್ ಹಾಕುವ ಅವಶ್ಯಕತೆ ಇರಲಿಲ್ಲ. ಗೊಬ್ಬರ ಗಿಡವನ್ನ ನಾವು ಮುಚ್ಚಿಗೆ ಮಾಡಿದಾಗ ಪೊಟ್ಯಾಶ್ ಮಣ್ಣಿನಲ್ಲಿ ತಯಾರಾಗಿ ಬಿಡ್ತಾ ಇತ್ತು, ಸಿಗ್ತಾ ಇತ್ತು. ಆದ್ರೆ ಇವಾಗ ಗೊಬ್ಬರ ಗಿಡಗಳೇ ನಾಶ ಆಗ್ತಾ ಇದೆ. ನಮ್ ಕಡೆ ಗೊಬ್ಬರ ಗಿಡ ಇಲ್ಲ. ಎರಡು ವರ್ಷಕ್ಕೊಂದ್ಸಲ ಮಣ್ಣು ಪರೀಕ್ಷೆ ಅಂತ ಮಾಡ್ತೇವೆ. ಅವಾಗ ಏನಾಗ್ತದೆ ಅಂದ್ರೆ ನಮಗೆ ಈ ಪೊಟ್ಯಾಶ್ ಕೊರತೆ ಎಲ್ಲ ಗುಣಗಳ ಧರ್ಮಗಳು ಕಡಿಮೆ ಆಗ್ತಾ ಇದೆ, ಯೂರಿಯಾ ಕೊರತೆನೂ ಆಗ್ತಾ ಇದೆ. ಹಾಗಾಗಿ ನಾವು ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ನೂರಕ್ಕೆ ಹತ್ತು ಪರ್ಸೆಂಟ್ ಮಾತ್ರ ಪೊಟ್ಯಾಶ್ಗಳನ್ನು ಕೊಡುವುದು ಅಥವಾ ಯೂರಿಯಾವನ್ನ ಕೊಡುವುದು, ಈ ತರ ಮಾಡಿ ಒಂದು ಸಮತೋಲನವನ್ನು ಕಾಪಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.
ಈಗ ಸಾವಯವ ರೀತಿಯಲ್ಲಿ ಯಾವ ರೀತಿ ಪೂರೈಸ್ತೀರಿ ಪೋಷಕಾಂಶವನ್ನ?
ಸಾವಯವದಲ್ಲಿ ನಾವು ದಡ್ಡಿ ಗೊಬ್ಬರ, ಸಗಣಿ ಗೊಬ್ಬರವನ್ನು ಮಾಡೋದು, ಮತ್ತೆ ಜೀವಾಮೃತವನ್ನ ಮಾಡ್ತಾ ಇದ್ದೇವೆ. ಬೆಲ್ಲ ಮತ್ತೆ ಕಡಲೆ ಹಿಟ್ಟು ಇವುಗಳನ್ನ, ಹುಳಿ ಬೆಲ್ಲ ತರೋದು ಮತ್ತೆ ಕಡಲೆ ಹಿಟ್ಟು, ಅದಕ್ಕೆ ಸ್ವಲ್ಪ ಕಾಂಪೋಸ್ಟ್ಗಳನ್ನೆಲ್ಲ ಹಾಕಿ ಅದನ್ನ ನಾಲ್ಕು ದಿನ ಮಾಡಿ ಅದು ಸಾವಯವ ಆಗ್ತದೆ. ಅದನ್ನ ಮರದ ಸುತ್ತಲೂ ಒಂದು ಲಿಕ್ವಿಡ್ ರೂಪದಲ್ಲಿ ನಾವು ಅದನ್ನ ಬಳಸ್ತಾ ಇದ್ದೇವೆ. ಸಗಣಿ ಗೊಬ್ಬರವನ್ನ ನಾವು ಪ್ರತಿ ಮರಕ್ಕೆ ಹದಿನೈದು ಕೆಜಿ ಒಂದು ವರ್ಷಕ್ಕೆ ನೀಡ್ತಾ ಇದ್ದೇವೆ. ಇದು ಸಾವಯವ.
ಆಮೇಲೆ ಈಗ ಮಣ್ಣು ಪರೀಕ್ಷೆ ಮತ್ತೆ ಆ ಮಣ್ಣಿಗೆ ಸುಣ್ಣವನ್ನು ಕೊಡುವಂತಹದ್ದು ಇದು ಕೂಡ ಪ್ರಮುಖವಾದಂತಹ ವಿಚಾರ, ಈ ಬಗ್ಗೆ ಹೇಳಿ.
ಎರಡು ವರ್ಷಕ್ಕೊಮ್ಮೆ ನಾವು ಮಣ್ಣು ಪರೀಕ್ಷೆ ಮಾಡಿದಾಗ ನಮಗೆ ಅದರಲ್ಲಿರುವ ಫಲವತ್ತತೆಗಳು ಮತ್ತು ಮಣ್ಣಿನ ಗುಣಧರ್ಮ ಏನಾಗ್ತದೆ ಅಂದ್ರೆ ವೇರಿಯೇಷನ್ ಆಗಿದ್ದು ಗೊತ್ತಾಗ್ತದೆ, ಬದಲಾವಣೆ ಆಗಿದ್ದು. ಈಗ ನಾವು ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ಪ್ರತಿ ಒಂದು ಎಕರೆಗೆ ಐದು ಕ್ವಿಂಟಲ್ ಸುಣ್ಣವನ್ನ ಹಾಕ್ತಾ ಇದ್ದೇವೆ. ಅದು ಮಣ್ಣಿನ ಸಮತೋಲನ ಕಾಪಾಡಲಿಕ್ಕೆ ಅಂತ ಪ್ರತಿ ವರ್ಷವೂ ಐದು ಕ್ವಿಂಟಲ್ ಅನ್ನ ಹಾಕಲೇಬೇಕು. ಈ ತರ ಅದನ್ನ ಸುಣ್ಣವನ್ನ ಬಳಕೆ ಮಾಡ್ತಾ ಇದ್ದೇವೆ.
ಹಾ, ಈಗ ಮಳೆಯಲ್ಲಿ ಆಗಿರುವಂತಹ ಒಂದು ತಡ ಏನಾಗಿದೆ, ಇದರಿಂದಾಗಿ ಮಣ್ಣಿಗೆ ಸುಣ್ಣ ಕೊಡುವಲ್ಲಿ ಏನಾದ್ರು ವ್ಯತ್ಯಾಸ ಆಗಿದೆಯಾ?
ಇಲ್ಲ ಇಲ್ಲ, ಆ ತರದ್ದೇನಾಗಿಲ್ಲ. ಅಂದ್ರೆ ಮಳೆಯ ಮಧ್ಯದಲ್ಲಿ ಒಂದು ನಾಲ್ಕು ದಿನ ಐದು ದಿನ ಬಿಡುವಿತ್ತು. ಆವಾಗ ನಾವೆಲ್ಲ ಸುಣ್ಣವನ್ನ ಕೊಟ್ಟು ಅದಕ್ಕೆ ಸಮತೋಲನವನ್ನ ಕಾಪಾಡ್ಕೊಂಡಿದ್ದೇವೆ.
ಸುಣ್ಣ ಕೊಡದೆ ಹೋದ್ರೆ ಏನು ಸಮಸ್ಯೆ ಬರ್ತದೆ?
ಸುಣ್ಣ ಕೊಡದೆ ಹೋದ್ರೆ ಈಗ ಯಾವ ತರ ಅಂದ್ರೆ ನಮ್ಮ ಬೆಳೆಗಳ ಗೊಬ್ಬರ ಮತ್ತು ನಾವು ಹಾಕಿದಂತ ಪೊಟ್ಯಾಶ್ ಇರ್ಲಿ, ಯೂರಿಯಾ ಇರ್ಲಿ, ಇವುಗಳಲ್ಲೆಲ್ಲ ಸಮತೋಲನ ಹೆಚ್ಚು ಕಡಿಮೆ ಆಗಿರ್ತದೆ. ಒಂದು ವೇಳೆ ಯೂರಿಯಾ ಪ್ರಮಾಣ ಜಾಸ್ತಿ ಇದೆ ಅಂತಾದ್ರೆ ಅಥವಾ ಪೊಟ್ಯಾಶ್ ಪ್ರಮಾಣ ತುಂಬಾ ಹೇರಳವಾಗಿ ಅಂದ್ರೆ ಮರಕ್ಕೆ ಬೇಡವಾದ ರೀತಿಯಲ್ಲಿ ಅದು ಇದೆ ಅಂತಾದ್ರೆ ನಮ್ಮ ಭೂಮಿಯಲ್ಲಿ ಈ ಸುಣ್ಣ ಎನ್ನುವುದು ಅದನ್ನೆಲ್ಲ ಒಂದು ಸಮತೋಲನವನ್ನು ಕಾಪಾಡಿಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಳ್ಳುತ್ತದೆ ಮತ್ತು ಸುಣ್ಣದಿಂದ ಮಣ್ಣಿನ ಫಲವತ್ತತೆಯನ್ನು ಕಾಪಾಡುತ್ತದೆ. ಮತ್ತೆ ಮಣ್ಣಿನಲ್ಲಿ ಹೊಸತಾದ ಒಂದು ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡ್ತದೆ ಸುಣ್ಣ. ಇದು ಕೊಳೆ ರೋಗಕ್ಕೆ ಅಂತಾನೆ ಸುಣ್ಣವನ್ನು ಬಳಕೆ ಮಾಡುವುದಲ್ಲ, ಮಣ್ಣಿನ ಗುಣಧರ್ಮ ಕಾಪಾಡೋದಕ್ಕೋಸ್ಕರ ಮಾಡೋದು.
ಹೌದು, ಸಾಮಾನ್ಯವಾಗಿ ಹೆಚ್ಚು ಮಳೆ ಬೀಳುವಂತಹ ಒಂದು ಪ್ರದೇಶಗಳಲ್ಲಿ ಮಣ್ಣು ಹುಳಿ ಆಗ್ತದೆ ಅಂತ ಹೇಳ್ತೀವಿ. ಇದನ್ನ ಒಂದು ನಿರ್ವಹಣೆ ಮಾಡುವುದಕ್ಕೂ ಕೂಡ ಈ ಸುಣ್ಣ ಕೊಡಬೇಕಾದಂತಹ ಒಂದು ಅವಶ್ಯಕತೆ ಬರ್ತದೆ.
ಹೌದು, ಸುಣ್ಣವನ್ನು ಕೊಟ್ಟೆ ಕೊಡ್ತಾರೆ.
ಆಮೇಲೆ ಈಗ ಮಿಶ್ರ ಬೆಳೆಯ ಬಗ್ಗೆ ನಾವು ಪ್ರಾರಂಭದಲ್ಲಿ ಒಂದು ಮಾತನಾಡಿದ್ದೀವಿ. ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಬೇರೆ ಬೇರೆ ಸಾಧ್ಯತೆಗಳಿವೆ ಅಂತ ಹೇಳಿ ನೀವು ವೆನಿಲವನ್ನ ಪ್ರಮುಖವಾಗಿ ಬೆಳೆಯುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ರಿ. ಈ ಹಿಂದೆ ವ್ಯಾಪಕವಾಗಿ ಮಾಡಿದ್ರಿ, ಆ ನಂತರದಲ್ಲಿ ಬೇರೆ ಬೇರೆ ಕಾರಣಗಳಿಂದ ಅದು ನಶಿಸಿ ಹೋಯಿತು ಅಂತ ಈಗ ಮರುಹುಟ್ಟು ಪಡಿತಾ ಇದೆ. ಹೇಗಿದೆ ಸದ್ಯದ ಪರಿಸ್ಥಿತಿ?
ಮರುಹುಟ್ಟು ಪಡಿತಾ ಇದೆ. ಇದು ಆಶಾದಾಯಕ ಬೆಳೆಯಾಗಿದೆ ಅಷ್ಟೇ ಇದು. ಯಾಕೆಂದ್ರೆ ಇವಾಗ ನೋಡಿದ್ರೆ ನಮಗೆ ಮಾರ್ಕೆಟ್ ಅಲ್ಲಿ ಒಣಗಿದ್ದ ಕರೆಗೆ ಬರೀ ಆರ್ನೂರು ರೂಪಾಯಿ ಕೆಜಿ, ಆ ಹಸಿದಕ್ಕೆ ನೂರ ಐವತ್ತು ರೂಪಾಯಿಂದ ಎರಡ್ನೂರು ರೂಪಾಯಿ ಕೆಜಿ. ಈಗ ನಾವು ಮಾಡುವ ಅದಕ್ಕೆ ಖರ್ಚಿನ ವಿಚಾರ ಮಾಡಿದ್ರೆ ಆ, ನಮಗೆ ಏನು ಅದು ಉಪಯೋಗ ಅಂದ್ರೆ ಲಾಭದಾಯಕ ಅಲ್ಲ. ಯಾಕಂದ್ರೆ ನಮ್ಮ ಒಂದು ತೋಟದಲ್ಲಿ ಅದನ್ನು ಮಾಡಿಕೊಂಡು ಹೋಗ್ಬೇಕು, ಅದನ್ನು ಮುಂದುವರಿಸಬೇಕು ಎಂಬಂತ ಭಾವನೆ. ನಾವು ಕೃಷಿಕರಾದವರು ಅದನ್ನು ನಶಿಸಬಾರದು, ನಮಗೆ ಅದು ಒಂದು ಇಂದಲ್ಲ ನಾಳೆ ಅದು ಒಂದು ಬರ್ತದೆ ಎಂಬ ಆಶಾದಾಯಕದಿಂದ ನಾವು ವೆನಿಲಾವನ್ನ ಮಾಡ್ತಾ ಇದ್ದೇವೆ.
ಈಗ ಸದ್ಯದ ಒಂದು ಪರಿಸ್ಥಿತಿ ಹೇಗಿದೆ? ಈಗ ವೆನಿಲಾ ಒಂದು ಬಳ್ಳಿಯ ಒಂದು ನಿರ್ವಹಣೆ ಮಾಡುವುದು ಅಂದ್ರೆ ಏನೇನು ಮಾಡಬೇಕಾಗ್ತದೆ, ಮತ್ತೆ ಮುಂದೆ ಒಂದು ಆಶಾದಾಯಕ ಒಂದು ಬೆಲೆಯು ಕೂಡ ಸಿಗಬಹುದು ಅಂತ ಹೇಗೆ ನಿರೀಕ್ಷೆ ಮಾಡ್ತೀರಿ ನೀವು?
ಸಂಪೂರ್ಣ ಸಾವಯವದಲ್ಲಿಯೇ ವೆನಿಲಾವನ್ನ ನೆಟ್ಟು ಅದಕ್ಕೆ ಬೇಕಾಗುವಂತ ಸ ದಡ್ಡಿ ಗೊಬ್ಬರವೋ ಅಥವಾ ಜೀವಾಮೃತವನ್ನ ನೀಡಿ ಅದನ್ನ ಪೋಷಣೆ ಮಾಡಲೇಬೇಕು. ಮತ್ತೆ ಕಾಲಕ್ಕೆ ತಕ್ಕಂತೆ ಅದಕ್ಕೆ ಸ್ವಲ್ಪ ಟ್ರೆಸ್ ಮಾಡಬೇಕು. ಅಂದ್ರೆ ಅದನ್ನು ಹೂವಾಗಲಿಕ್ಕೆ ಹಾರ್ವೆಸ್ಟಿಂಗ್ ಆಗೋ ಟೈಮಲ್ಲಿ ಬಿಡಬೇಕು.
ಬಾಗುವುದಕ್ಕೆ ಬಿಡಬೇಕು.
ಒಂದು ಒಂದು ತಿಂಗಳ ನೀರನ್ನು ತಾಗದೇ ಇರೋ ತರನೇ ಅದನ್ನ ಟ್ರೆಸ್ ಮಾಡಬೇಕು. ಅಷ್ಟು ಮಾಡಿದ್ರೆ ಮಾತ್ರ ಅದು ಹೂ ಬರ್ತದೆ. ಹೂ ಬಂದ್ಮೇಲೆ ಅಷ್ಟು ಹೂವಿಗೂ ನಾವು ಪರಾಗಸ್ಪರ್ಶ ಮಾಡಬಾರ್ದು, ನಮ್ಮ ಅನುಭವದ ಪ್ರಕಾರ ಮಾಡಬಾರ್ದು.
ಪರಾಗಸ್ಪರ್ಶ ಮಾಡಿ. ಹ್ಮ್
ಯಾಕೆಂದ್ರೆ ಈಗ ಇಪ್ಪತ್ತು ಹೂ ಬಂತು, ಹೂ ಬಂದ್ರೆ ಇಪ್ಪತ್ತು ಹೂವಿಗೂ ನಾವು ಪರಾಗಸ್ಪರ್ಶ ಮಾಡಿದ್ರೆ ಇಪ್ಪತ್ತು ಹೂವು ಅದು ಎಲ್ಲದಕ್ಕೂ ಅದರ ಆಹಾರವನ್ನ ಪಡ್ಕೊಬಿಡ್ತದೆ.
ಹೌದು
ಅದರಲ್ಲಿ ನಾವು ಹತ್ತರಿಂದ ಹನ್ನೆರಡು ಹೂ ಮಾತ್ರ ಪರಾಗಸ್ಪರ್ಶ ಮಾಡಿದಾಗ ಉಳಿದ ಹೂಗಳ ಶಕ್ತಿಗಳನ್ನೆಲ್ಲ ಈ ಕರೆಗೆ ಬಂದು ಇದು ನಮಗೆ ಎಂಟರಿಂದ ಹತ್ತು ಇಂಚು ಹನ್ನೆರಡು ಇಂಚು ತನಕ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಆವಾಗ ನಮಗೆ ಎ ಗ್ರೇಡ್ ಗ್ರೇಡ್ ಅಂತ ಇರುತ್ತೆ.
ಹೌದು.
ಎ ಗ್ರೇಡ್ನಲ್ಲಿ ನಾವು ಆ ವೆನಿಲಾವನ್ನ ಮಾರಾಟ ಮಾಡಿ ಅದಕ್ಕೆ ಅತ್ಯುತ್ತಮವಾದ ಫಲವನ್ನು ಪಡಿಬಹುದು.
ಈಗ ಒಂದು ಕಾಲದಲ್ಲಿ ವೆನಿಲಾ ಸಾಕಷ್ಟು ವ್ಯಾಪಕವಾಗಿ ಹಬ್ಬಿದಂತಹ ಒಂದು ಸಂದರ್ಭದಲ್ಲಿ ಸಾಕಷ್ಟು ಕಾಯಿಲೆಗಳು ಕೂಡ ಬಂದವು. ಅದು ವೈರಸ್ನಿಂದ ಆಗ್ಬೋದು ಅಥವಾ ಬ್ಯಾಕ್ಟೀರಿಯಾದಿಂದ ಆಗ್ಬೋದು, ಶಿಲೀಂಧ್ರದಿಂದ ಆಗ್ಬೋದು. ಈಗ ಹೇಗಿದೆ ಪರಿಸ್ಥಿತಿ?
ಈಗ ಅದು ನಿಜವಾಗ್ಲೂ ಹೇಳಬೇಕು ಅಂದ್ರೆ ಕಾಯಿಲೆ ಬಂದಿದ್ದು ಹೊರಗಿಂದ ಎನ್ನುವುದಕ್ಕಿಂತನೂ ನಾವು ಬಳಸುತ್ತಿರುವ ರಾಸಾಯನಿಕ ಬಳಕೆ, ರಾಸಾಯನಿಕ ಗೊಬ್ಬರದ ಬಳಕೆಯಿಂದ ವೆನಿಲಾ ಕೆಲವಷ್ಟು ಕಡೆ ನಾವು ಅದನ್ನು ಗುಣಮಟ್ಟವನ್ನು ಕಳಪೆ ಮಾಡಿಕೊಂಡಿದ್ದೇವೆ. ನಾವು ಅದನ್ನು ಸಾವಯವದಲ್ಲೇ ಮಾಡಿದ್ರೆ ಬಹುಶಃ ಅದು ಯಾವ ರೋಗಕ್ಕೂ ಈಡಾಗುವುದಿಲ್ಲ. ಮತ್ತೆ ಮಳೆಗಾಲದಲ್ಲಿ ಒಂದು ನಾವು ತುತ್ತ ಸುಣ್ಣ ತುತ್ತ ಸುಣ್ಣ ಸಿಂಪಡಿಸಿದರೆ ಅದು ಚೆನ್ನಾಗಿ ಕಾಪಾಡ್ಕೊಳ್ಬಹುದು, ಅದರಿಂದ ಏನು ಸಮಸ್ಯೆ ಆಗ್ತಾ ಇಲ್ಲ.
ಇನ್ನೊಂದು ಪ್ರಮುಖವಾದಂತಹ ಒಂದು ಸಂಗಾತಿ ಬೆಳೆ ಅಥವಾ ಮಿಶ್ರ ಬೆಳೆ ಅಂತಂದ್ರೆ ಕಾಳುಮೆಣಸು. ಬಹುಶಃ ನಿಮ್ಮ ಅಡಿಕೆ ತೋಟದಲ್ಲಿ ಕೂಡ ವ್ಯಾಪಕವಾಗಿ ಕಾಳುಮೆಣಸು ಹಬ್ಬಿರುವುದನ್ನ ನಾವು ನೋಡ್ತಾ ಇದ್ದೀವಿ. ಹೇಳಿ, ಎಷ್ಟರ ಮಟ್ಟಿಗೆ ಸಾಧ್ಯತೆ ಇದೆ ಮತ್ತು ಇದರ ಒಂದು ನಿರ್ವಹಣಾ ಕ್ರಮ ಅಂದ್ರೆ ಏನೇನು ಮಾಡ್ಬೇಕಾಗ್ತದೆ?
ಕಾಳುಮೆಣಸು ತುಂಬಾ ಸ್ಪರ್ಧಾತ್ಮಕ ಬೆಳೆ.
ಹೌದು.
ಇದು ಈಗ ನಮಗೆಲ್ಲ ಒಂದು ಚಾಲೆಂಜಿಂಗ್ ಆಗಿದ್ದಂಥ ಬೆಳೆ. ಇದರಲ್ಲಿ ನಾವು ಕಾಪಾಡ್ಕೊಳ್ಳೋದು ತುಂಬಾ ಸೂಕ್ಷ್ಮ ರೀತಿಯಲ್ಲಿ ಬಳ್ಳಿಯನ್ನ ಮಗುವಿನಂತೆ ಕಾಪಾಡ್ಕೊಳ್ಬೇಕು. ಅದಕ್ಕೂ ಕೂಡ ಹಾಗೆ ಮಳೆಗಾಲ ಜಾಸ್ತಿ ಆದ್ರೆ ಪ್ಲಾಸ್ಟಿಕ್ ಮುಚ್ಚಿಗೆ ಮಾಡಿ ಬಳಕೆ ಮಾಡುವುದು ಮತ್ತು ನೀರನ್ನು ನಿಲ್ಲದೆ ಇರೋ ತರ ನೋಡ್ಕೋಬೇಕು.
ಹೌದು.
ಮತ್ತೆ ಅದಕ್ಕೆ ತಕ್ಕಂತೆ ಪೋಷಕಾಂಶಗಳನ್ನ ಗಿಡಗಳಿಗೆ ಸಿಂಪಡಿಸಲೇಬೇಕು. ಎರಡು ತಿಂಗಳಿಗೊಮ್ಮೆ ಆದ್ರೂ ಒಂದು ಪೋಷಕಾಂಶಗಳನ್ನ ನಾವು ಸಿಂಪಡಿಸಲೇಬೇಕು. ಇಲ್ಲ ಅಂದ್ರೆ ಅದರ ಗುಣಮಟ್ಟನೂ ಕಳಪೆ ಆಗುತ್ತೆ. ಮತ್ತು ಹೊರಗಿನಿಂದ ಬಂದ ರೋಗಗಳು, ಎಲೆ ರೋಗ ಮತ್ತು ಬೇರು ಹುಳು ರೋಗ ಅಂತೂ ಇದೆ, ಅವುಗಳೆಲ್ಲ ಬಂತು ಅಂತಾದ್ರೆ ತುಂಬಾ ಕಷ್ಟ ಕಾಪಾಡಿಕೊಳ್ಳುವುದು. ಅದಕ್ಕಾಗಿ ಪ್ರತಿ ಎರಡು ತಿಂಗಳಿಗೊಮ್ಮೆ ನಾವು ಕೊಡ್ತಾ ಇರುವಂತ ಪೋಷಕಾಂಶ ಮತ್ತು ಬ್ಲೈಟೆಕ್ಸ್ ಎಂಬಂತ ಒಂದು ರೋ ಹೌದು ಕ್ರಿಮಿನಾಶಕ ಮತ್ತೆ ಜಂತುನಾಶಕ ಇವುಗಳನ್ನ ನಾವು ಬೇರಿಗೆ ಕೊಡ್ತಾನೆ ಇರಬೇಕು.
ಶಿಲೀಂಧ್ರನಾಶಕ.
ಒಂದು ಮೂರು ತಿಂಗಳಿಗೊಮ್ಮೆ ಕೊಡಬೇಕು. ಮತ್ತು ಕೆಳಗಡೆ ಒಂದು ಸ್ವಲ್ಪ ನೀರು ನಿಲ್ಲದಂತೆ ಅದನ್ನ ನಾವು ಕಾಪಾಡ್ಕೊಳ್ಬೇಕು. ಈ ತರ ಮಾಡಿದ್ರೆ ಮಾತ್ರ ನಮಗೆ ಅದು ಆಶಾದಾಯಕವಾಗಿ ಬೆಳೆಗಳನ್ನ ಕೊಡ್ತದೆ.
ಕಾಳು ಮೆಣಸಿನಲ್ಲಿ ಇರುವಂತಹ ಒಂದು ತಳಿ ವೈವಿಧ್ಯತೆ ಬಗ್ಗೆ ಹೇಳಿ. ಇತ್ತೀಚೆಗಂತೂ ಪಣಿಯೂರಿನ ಜೊತೆ ಜೊತೆಗೆ ಸಾಕಷ್ಟು ಬೇರೆ ತಳಿಗಳು ಕೂಡ ಬಂದಿದ್ದಾವೆ ಅಂತ ಕೇಳಿದ್ವಿ.
ಪಣಿಯೂರಿನಲ್ಲಿ ಈಗ ಒಂದರಿಂದ ಹತ್ತು ದಾಟಿ ಹೋಗಿದೆ.
ಹೌದು.
ಅದು ಬಿಟ್ಟು ಕುಂಭಕ, ತೈವಾನು, ಇವ ತುಂಬಾ ಸಿಗಂದಿನಿ ಇವತ್ತೆಲ್ಲ ಬೇರೆ ಬೇರೆ, ಅದು ಈ ನಂಬರ್ಗಳನ್ನು ದಾಟಿ ಹೋಗ್ ಹೋಗಿದೆ. ಹಾಗಾಗಿ ನಮ್ಮಲ್ಲಿಯ ಬಳಕೆ ನಾವು ಪಣಿಯೂರು ಒಂದನ್ನು ಹೆಚ್ಚಾಗಿ ಬಳಸ್ತಾ ಇದ್ದೇವೆ, ತೇವಮನ್ನ ಬಳಸ್ತಾ ಬಳಸ್ತಾ ಇದ್ದೇವೆ. ಪಣಿಯೂರು ಒಂದು ನಮ್ಮ ತೋಟದ ತಂಪಿರುವ ಕಾರಣ ಅದು ಪಣಿಯೂರು ಒಂದಿನ ಬೆಳೆ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಮತ್ತೆ ರೋಗಗಳು ಪಣಿಯೂರು ಒಂದಿಗೆ ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ಅದನ್ನ ನಾವು ತುಂಬಾ ಅನುಕೂಲಕರವಾಗಿ ಬೆಳೀತಾ ಇದ್ದೇವೆ.
ಸಿಗಂದಿನಿ ಅಥವಾ ಬೇರೆ ತಳಿಗಳು?
ಸಿಗಂದಿನಿನೂ ಬೆಳೀತಾ ಇದ್ದೇವೆ. ನಮಗೆ ಅದು ನಮ್ಮ ತೋಟದಲ್ಲಿ ತಂಪು ಇರುವ ಕಾರಣ ಅದು ಬೆಳೆಗಳು ಕಡಿಮೆ. ಅದಕ್ಕೆ ಸ್ವಲ್ಪ ಬಿಸಿಲಿನ ವಾತಾವರಣ ಜಾಸ್ತಿ ಬೇಕು. ಎಪ್ಪತ್ತು ಶೇಕಡ ಪ್ರಮಾಣ ಬಿಸಿಲು ಇದ್ದು ಗಾಳಿ ಬಂದರೆ ಮಾತ್ರ ಅದು ತುಂಬಾ ಬೆಳೆಗಳು ಬರ್ತದೆ. ಹಾಗಾಗಿ ನಾವು ಅದನ್ನು ಸ್ವಲ್ಪ ಕಡಿಮೆ ಮಾಡಿದ್ದೇವೆ.
ಆಮೇಲೆ ಈಗ ಕಾಳು ಮೆಣಸಿನ ಬಳ್ಳಿಯ ನಿರ್ವಹಣೆಯ ಬಗ್ಗೆ ಹೇಳಿ. ಈಗ ವರ್ಷ ಪೂರ್ತಿ ಏನೇನು ಮಾಡಬೇಕಾಗ್ತದೆ, ಇದಕ್ಕೆ ಪ್ರತ್ಯೇಕವಾಗಿ ಗೊಬ್ಬರವನ್ನು ಕೊಡುವಂತಹದ್ದು, ನೀರಾವರಿ ಮಾಡುವಂತಹದ್ದು, ಸಿಂಪರಣೆ ಮಾಡುವಂತಹದ್ದು, ಇದರ ಬಗ್ಗೆ ಹೇಳಿ.
ನಾವು ಪ್ರತಿ ವರ್ಷ ಪ್ರಾರಂಭದಿಂದನೂ ಮೊದಲ ವರ್ಷದಿಂದನೇ ಪ್ರಾರಂಭ. ಮಳೆಗಾಲದಲ್ಲಿ ನಾವು ಏನ್ ಸೆಪ್ಟೆಂಬರ್ ತಿಂಗಳಲ್ಲಿ ಅದಕ್ಕೆ ಬೇಕಾದ ಗೊಬ್ಬರವನ್ನ ನೀಡಬೇಕು. ಅಡಿಕೆ ಮರಕ್ಕೆ ಒಂದೂವರೆ ಎರಡು ಕೆ ಜಿ ಅಥವಾ ನಾಲ್ಕು ಕೆ ಜಿ ಗೊಬ್ಬರವನ್ನ ಕೊಟ್ಟರೆ ಅಥವಾ ದಡ್ಡಿ ಗೊಬ್ಬರವನ್ನ ಹದಿನೈದು ಕೆ ಜಿ ನಾವು ನೀಡಿದ್ರೆ ಕನಿಷ್ಠ ಐದು ಕೆ ಜಿ ಆದರೂ ಕಾಳು ಮೆಣಸಿಗೆ ಕೊಡಬೇಕು. ಅಡಿಕೆ ಮರಕ್ಕೆ ಕೊಟ್ಟದ್ದು ಅಡಿಕೆ ಮರಕ್ಕೆ ಇರಬೇಕು, ಹೊರತಾಗಿ ನಾವು ಐದು ಕೆ ಜಿಯನ್ನು ಕಾಳು ಮೆಣಸಿಗೆ ನೀಡ್ತಾ ಇದ್ದೇವೆ. ಮತ್ತೆ ಗೊಬ್ಬರದ ಮಾಡಿ ಮುಚ್ಚಿಗೆ ಮಾಡುವುದು. ಮುಚ್ಚಿಗೆ ಮಾಡಿದ ನಂತರ ನಾವು ಅದಕ್ಕೆ ಪ್ರಪ್ರಥಮವಾಗಿ ಅದಕ್ಕೆ ಬೋರ್ಡೋ ದ್ರಾವಣ, ಮಳೆಗಾಲದಲ್ಲಿ ಒಂದು ಬೋರ್ಡೋ ದ್ರಾವಣ ಕೊಡ್ತೇವೆ. ಅದರ ನಂತರ ಅದಕ್ಕೆ ಬೇಕಾದ ಪೋಷಕಾಂಶ ಈಗ ಕ್ರಾಂತಿ ಅಂತ ಇದೆ, ಈ ತರ ಕ್ರಾಂತಿ ಹದಿನಾಲ್ಕು ಜೀರೋ ನಲವತ್ತೈದು ಇದನ್ನು, ಮತ್ತೆ pepper micro nutrient, pepper special ಇವುಗಳನ್ನ ಕೊಡ್ತೇವೆ.
ಇವೆಲ್ಲವೂ ಕೂಡ micro nutrient spray.
ಅದಾದ ನಂತರ ಮತ್ತೆ ಎರಡು ತಿಂಗಳ ಕಳೆದ ಮೇಲೆ ಮತ್ತೆ ನಾವು ಬೋರ್ಡು ಸ್ಪ್ರೇ ಮಾಡ್ತೇವೆ. ಬೋರ್ಡು ಸ್ಪ್ರೇ ಮಾಡಿ ಮತ್ತೆ ಇದೇ ಇದೇ ತರ ಪೋಷಕಾಂಶಗಳನ್ನ ಮತ್ತೆ ಸ್ಪ್ರೇ ಮಾಡ್ತೇವೆ. ಹೀಗೆ ಎರಡೆರಡು ತಿಂಗಳಿಗೊಮ್ಮೆ ಸ್ಪ್ರೇವನ್ನು ಮಾಡ್ತಾ ಇರ್ತೇವೆ.
ಈಗ ಕಾಳುಮೆಣಸಿನಲ್ಲಿ ಇತ್ತೀಚೆಗೆ ಕೇಳಿ ಬರ್ತಾ ಇರುವಂತಹದ್ದು ಈ ಪ್ಲಾಸ್ಟಿಕ್ ಮಲ್ಚಿಂಗ್ ಅನ್ನು ಕೂಡ ಮಾಡ್ತಾರೆ ಅಂತ ಹೇಳಿ ನೀವು ಪ್ರಯತ್ನ ಪಟ್ಟಿದ್ದೀರಾ?
ಹೌದು, ನಾವು ಇಡೀ ತೋಟಕ್ಕೆ ಮಲ್ಚಿಂಗ್ ಮಾಡಿದ್ದೇವೆ. ಮಲ್ಚಿಂಗ್ ಮಾಡೋದು ತುಂಬಾ ಅತ್ಯುತ್ತಮ. ಮಳೆಗಾಲ
ಹೇಗೆ ಹೇಗೆ ಮಾಡುವಂತಹದ್ದು ಮತ್ತು ಏನು ಅನುಕೂಲತೆ ಇದೆ?
ಮಳೆಗಾಲದಲ್ಲಿ ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡಲೇಬೇಕು. ಯಾಕೆಂದ್ರೆ ಒಂದು ಕಳೆಗಳು, ಕಳೆಗಳ ನಿವಾರಣೆ. ಕಳೆಯು ಮೆಣಸಿನ ಬಳ್ಳಿಯ ಕೆಳಗೆ ಬಂದ ಬುಡಕ್ಕೆ ಬಂದರೆ ನಾವು ಅದನ್ನ ಕೀಳುವಾಗ ಮೆಣಸಿನ ಬಳ್ಳಿಯ ಬೇರುಗಳು, ತಂತು ಬೇರುಗಳು ಅಂತ ಇರ್ತದೆ, ಆ ಬೇರುಗಳಿಗೆಲ್ಲ ನೋವಾಗುತ್ತೆ. ನಾವು ಗಿಡವನ್ನು ಕೀಳುವಾಗ ಅದರ ಬೇರು ಸಹ ಕಟ್ಟಾಗ್ತದೆ. ಅದರಿಂದ ಈಗ ನಾವು ಪ್ಲಾಸ್ಟಿಕ್ ಮುಚ್ಚಿಗೆ ಮಾಡೋದ್ರಿಂದ ಅಲ್ಲಿ ಯಾವುದೇ ಕಳೆಗಳು ಬರುವುದಿಲ್ಲ. ಒಂದು ಇದು ನಮಗೆ ತುಂಬಾ ಉಪಯೋಗ, ಸೂಕ್ಷ್ಮ ಉಪಯೋಗ. ಇನ್ನು ಎರಡನೇದಾಗಿ ಏನಾಗ್ತದೆ ಅಂದ್ರೆ, ನಮ್ಮ ತೋಟದಲ್ಲಿ ನೀರು ಬಸಿಗಾಲುವೆಗಳು ಸಣ್ಣ ಇರುವುದರಿಂದ ಅಥವಾ ಬಸಿಗಾಲುವೆಗಳು ಇಲ್ಲ ಅಂತ ಇಟ್ಕೊಳ್ಳಿ, ತೋಟದಲ್ಲಿ ನೀರುಗಳು ವಿಪರೀತವಾಗಿ ಮಳೆಗಳು ಬಂದು ಬೇರಿನ ಬುಡಕ್ಕೆ ನೀರು ನಿಲ್ಬಾರದು. ಇದನ್ನ ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡೋದ್ರಿಂದ ಕಾಪಾಡ್ತದೆ, ಮತ್ತೆ ಮಣ್ಣಿನ ಕೊರತ ತಡೆಗಟ್ತದೆ. ಇದು ಪ್ರಮುಖವಾದ ಒಂದು ಅಂಶ. ಇದಕ್ಕಾಗಿ ಖಂಡಿತವಾಗಿಯೂ ಪ್ರತಿಯೊಬ್ಬರೂ ಪ್ಲಾಸ್ಟಿಕ್ ಮಲ್ಚಿಂಗ್ ಅನ್ನ ಮಾಡಲೇಬೇಕು ಎಂಬುದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ.
ಕಾಳುಮೆಣಸು ಅಂದ ತಕ್ಷಣ ರೋಗಗಳಲ್ಲಿ ಪ್ರಮುಖವಾಗಿ ಕೊಳೆ ರೋಗ ಎನ್ನುವಂಥದ್ದು, ಕ್ವಿಕ್ವಿಲ್ಟ್ ಎನ್ನುವಂತಹದ್ದು ಒಂದು ಬಾಧಿಸುವಂತಹ ಒಂದು ರೋಗ. ಇದರ ಒಂದು ಸಮಗ್ರ ನಿರ್ವಹಣೆ ಅಂದ್ರೆ ಹಂತ ಹಂತವಾಗಿ ಹೇಗೆ ಮಾಡ್ತೀರಿ?
ಕೊಳೆ ರೋಗಕ್ಕೆ ನಾವು ಇವಾಗ ಏನು ಅಂದ್ರೆ, ಒಮ್ಮೆಗೆ ಒಂದು ಸಲ ಒಂದು ಬಳ್ಳಿಗೆ ಕೊಳೆ ರೋಗ ಬಂತು ಅಂತಾದ್ರೆ ಅದನ್ನ ಮೊದಲು ಹೊರಗಡೆ ಹಾಕಬೇಕು. ಹೊರಗಡೆ ಹಾಕಿ ಅದನ್ನ ಬೆಂಕಿಯಲ್ಲಿ ಸುಡಬೇಕು, ಅಥವಾ ಅದನ್ನು ನಮ್ಮ ತೋಟದಿಂದ ಒಂದು ಕಿಲೋಮೀಟರ್ ದೂರ ಆದರೂ ಅದನ್ನ ಎಸೆಯಬೇಕು. ಇದು ಮೊದಲ ಪ್ರಯತ್ನ. ಇನ್ನು ಬಂದ ಗಿಡಕ್ಕೆ ನಾವು ಆರೈಕೆ ಮಾಡುವುದು ತುಂಬಾ ಕಷ್ಟ. ಅದು ಬರದಂತೆ ನೋಡಿಕೊಳ್ಳಿಕ್ಕೆ ನಾವು ಬ್ಲೈಟೆಕ್ಸ್ ಅನ್ನ ಹಾಕ್ಲೇಬೇಕಾಗ್ತದೆ, ಹಾಕ್ತೇವೆ. ಆದ್ರೂ ಅದನ್ನ ನಿಯಂತ್ರಿಸಿ ಆ ಹುಳುಗಳು ಅದನ್ನ ಹಾಳು ಮಾಡ್ಲಿಕ್ಕೆ ಬಂದೇ ಬರ್ತದೆ. ಅವಾಗ ನಾವು ಏನ್ ಮಾಡ್ತೇವೆ ಅಂದ್ರೆ ಆ ಗಿಡಗಳನ್ನ ಮೊದಲು ತೋಟದಿಂದ ಹೊರಗೆ ಹಾಕ್ತೇವೆ. ಉಳಿದ ಗಿಡಕ್ಕೆ ಬೇಕಾಗುವ ಅದಕ್ಕೆ ಬೇಕಾಗುವಂತ ಔಷಧ ಅಂದ್ರೆ ಕಾಲ ಕಾಲಕ್ಕೆ ತಕ್ಕಂತೆ ಕೆಲವೊಂದು ಔಷಧಗಳು ಬೇರೆ ಬೇರೆ ಆಗ್ತಾ ಇರ್ತದೆ. ಆ ಟೈಮಲ್ಲಿ ಅದಕ್ಕೆ ಏನ್ ಬೇಕು ಅಂತ ನಾವು ತಜ್ಞರನ್ನು ಕರೆದುಕೊಂಡು ಬಂದು ಅವರಲ್ಲಿ ಕೇಳಿ ಅದಕ್ಕೆ ಸಿಂಪಡಿಸ್ತೇವೆ. ಅಷ್ಟಾದಾಗ ನಮಗೆ ಅದು ತುಂಬಾ ನಿಯಂತ್ರಣದಲ್ಲಿ ಇರ್ತದೆ.
ಟ್ರೈಕೋಡರ್ಮ ಏನಾದ್ರು ಬಳಕೆ ಮಾಡಿದಿರಾ?
ಟ್ರೈಕೋಡರ್ಮ ಮತ್ತು ಸುಡೋಮೋನಸ್ ಅನ್ನ ಬಳಕೆ ಮಾಡೇ ಮಾಡ್ತೇವೆ. ಅದನ್ನ ನಾವು ಗೊಬ್ಬರದ ರಾಸಾಯನಿಕ ರಾಸಾಯನಿಕ ಎಷ್ಟು ಪ್ರಮಾಣದಲ್ಲಿ ಹಾಕ್ತೇವೋ, ಈಗ ಇಪ್ಪತ್ತು ಪರ್ಸೆಂಟು ರಾಸಾಯನಿಕ, ನಮಗೆ ಎಂಬತ್ತು ಪರ್ಸೆಂಟ್ ನಾವು ಸಾವಯವ. ಆ ಸಾವಯವಕ್ಕೆ ಬೇಕಾದ ನಮಗೆ ಟ್ರೈಕೋಡರ್ಮ ಬೇಕೇ ಬೇಕು. ಪ್ರತಿಯೊಬ್ಬನ ತೋಟದಲ್ಲೂ ಇವಾಗ ಟ್ರೈಕೋಡರ್ಮ ಇಲ್ಲ ಅಂದ್ರೆ ನಮಗೆ ಕೀಟನಾಶಕಗಳನ್ನ ಕೊಲ್ಲುವ ಶಕ್ತಿ ಬೇರೆ ಯಾವುದ್ರಲ್ಲೂ ಇಲ್ಲ. ಅದಕ್ಕೆ ಬೇಕಾಗೋದು ಟ್ರೈಕೋಡರ್ಮ. ಟ್ರೈಕೋಡರ್ಮ ಏನ್ ಮಾಡ್ತಾ ಇದೆ ಅಂದ್ರೆ ಅದು ಕೀಟಗಳನ್ನ ಅವುಗಳಲ್ಲೂ ಒಂದು ಸೂಕ್ಷ್ಮಾಣು ಜೀವಿಗಳು ಉತ್ಪನ್ನ ಆಗ್ತದೆ ಟ್ರೈಕೋಡರ್ಮದಲ್ಲಿ. ಅವುಗಳು ಏನ್ ಮಾಡ್ತದೆ ಅಂದ್ರೆ ಆ ಜೀವಿಗಳನ್ನ ಅಲ್ಲೇ ಫೈಟ್ ಮಾಡಿ ಅದನ್ನು ತೆಗೆದು ಬಿಡ್ತದೆ. ನಾವು ಔಷಧ ಹಾಕುವುದರಿಂದ ಎಷ್ಟೇ ಔಷಧ ಮಾಡಿದರೂ ಅದು ಔಷಧವೇ. ಇದು ಹಾಗಲ್ಲ, ಇದು ನೈಸರ್ಗಿಕವಾದ ಒಂದು ಪ್ರಕ್ರಿಯೆ. ಒಂದು ಹುಳವನ್ನ ಮತ್ತೊಂದು ಹುಳ, ಒಳ್ಳೆ ಹುಳ ಬಂದು ಆ ಕೆಟ್ಟ ಹುಳವನ್ನ ಕೀಟವನ್ನ ತೆಗೆಯುವುದು, ಅನಾಶ ಮಾಡೋದು.
ನಾಶ ಮಾಡೋದು.
ಅದರಿಂದ ಏನಾಗ್ತಾ ಇದೆ ಅಂದ್ರೆ ಟ್ರೈಕೋಡರ್ಮ ಬಳಕೆ ಮಾಡ್ಲೇಬೇಕು, ಮಾಡ್ತಾ ಇದ್ದೇವೆ, ಎಲ್ಲರೂ ಮಾಡ್ತಾ ಇದ್ದೇವೆ ಟ್ರೈಕೋಡರ್ಮ.
ಆಮೇಲೆ ಈಗ ಕಾಳು ಮೆಣಸಿನ ಬಳ್ಳಿಯ ಎತ್ತರವನ್ನ ಎಷ್ಟರ ಮಟ್ಟಿಗೆ ನಾವು ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಒಂದು ಇಪ್ಪತ್ತಡಿನೋ ಮೂವತ್ತಡಿನೋ ನಿರ್ವಹಣೆ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀರಾ?
ಕಾಳುಮೆಣಸಿಗೆ ನಿಜವಾಗ್ಲೂ ಅದು ಮಾಡ್ಲೇಬೇಕು. ಯಾಕಂದ್ರೆ ನಾವು ಇಪ್ಪತ್ತೈದು ಅಡಿ ನಾವು ಇಟ್ಟುಕೊಂಡದ್ದು ನಮ್ಮ ತೋಟದಲ್ಲಿ ಇಪ್ಪತ್ತೈದು ಅಡಿ ಅಂತ ಮಾಡಬೇಕು. ಪ್ರತಿ ವರ್ಷ ಅದನ್ನ ಕಟಾವು ಮಾಡಬೇಕು ಎಂಬ ಪ್ರಯತ್ನ ಮಾಡ್ತಾನೆ ಇದ್ದೇವೆ, ಮಾಡ್ತೇವೆ. ಯಾಕೆಂದ್ರೆ ಅದು ಟಾಪ್ ಶೂಟ್ ಅಂತ ಮಾಡ್ತಾ ಇದ್ದೇವೆ. ಈಗ ಟಾಪ್ ಶೂಟ್ ಅಂತ ಮೇಲ್ ಬರ್ತಾ ಇದೆ, ಮೇಲಿನ ಸುಳಿಗಳನ್ನ ಕಟ್ ಮಾಡಿ ಅದನ್ನ ಟಾಪ್ ಶೂಟ್ ಮಾಡಿ ಗಿಡಗಳನ್ನ ಬೆಳೆಸುವುದು. ಇವಾಗ ನಾವು ಏನಾಗ್ತಾ ಇದೆ, ಮೂವತ್ತು ಮೂವತ್ತೈದು ಅಡಿ ಬೆಳೆದಾಗ ಈ ಶಕ್ತಿಗಳೆಲ್ಲ ಮೂವತ್ತೈದು ಅಡಿ ಮೇಲ್ಗಡೆನೆ ಕಾಳು ಬರ್ತಾ ಇದೆ ಬಿಟ್ರೆ ಕೆಳಗಡೆ ಕಾಳು ಬರ್ತಾ ಇಲ್ಲ.
ಹೌದು, ಬಿಸಿಲು ಬೀಳುವುದಿಲ್ಲ.
ನಾವು ಬಿಸಿಲು ಬರ್ತಾ ಇಲ್ಲ. ಮತ್ತೆ ಅವು ಅವುಗಳಿಗೆ ಗಾಳಿ ಶಕ್ತಿ, ಬಿಸಿಲಿನ ಶಕ್ತಿ ಸಿಕ್ಕೋದ್ರಿಂದ ತುಂಬಾ ಅದು ಅನುಕೂಲವಾಗಿ ಅಲ್ಲೇ ಬೆಳೆಗಳು ಬರ್ತಾ ಇದೆ, ಕೆಳಗಡೆ ಬರ್ತಾ ಇಲ್ಲ. ಹಾಗಾಗಿ ನಾವು ಏನ್ ಮಾಡ್ತಾ ಇದ್ದೇವೆ ಅಂದ್ರೆ ಇವಾಗ ಇಪ್ಪತ್ತೈದು ಫೂಟಿಗೆ ಕಟಿಂಗ್ ಮಾಡುದು. ಕಟಿಂಗ್ ಮಾಡಿ ನಂತರ ಇವಾಗ ಏನಾಗ್ತಾ ಇದೆ, ಕೆಳಗಡೆನೂ ಬರ್ತಾ ಇದೆ ಪೀಕ್. ಮಾಡ್ಲೇಬೇಕು ಅದು.
ಕಾಳು ಮೆಣಸಿನ ಕೊಯ್ಲು ಮತ್ತು ಸಂಸ್ಕರಣೆಯಲ್ಲಿ ಸೂಕ್ಷ್ಮ ವಿಚಾರಗಳು ಏನೇನು?
ಕಾಳು ಮೆಣಸು ಆ ತರ ಸೂಕ್ಷ್ಮ ವಿಚಾರ ಏನಿಲ್ಲ, ಅದನ್ನ ಸರಿಯಾಗಿ ಹಣ್ಣು ಹಣ್ಣ ಹಣ್ಣಾದಾಗ ಕೊಯ್ಲೇಬೇಕು.
ಶೇಕಡ ಹತ್ತರಷ್ಟು ಹಣ್ಣಾದಾಗ ಕೊಯ್ಲು.
ಹಣ್ಣಾದಾಗ ಕೊಯ್ದು ಈಗ ನಾವು ಮೂರು ಕೊಯ್ಲು ಮಾಡ್ತೇವೆ. ಹಣ್ಣೊಂದೇ ಕೊಯ್ಯೋರು ಮೂರು ಕೊಯ್ಲು ಮಾಡ್ತೇವೆ. ಅಂದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಔಷಧಿ ಸಿಂಪಡಿಸುವುದರಿಂದ ಕೆಲವೊಂದು ಸುಳಿಗಳಿಗೆ ತುಂಬಾ ತಡವಾಗಿ ಬರ್ತದೆ, ಮೊದಲ ಬಂದ ಕರೆ ಬೆಳೆದು ಬಿಡ್ತದೆ. ಹೀಗಾಗಿ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇದೆ. ಅದಕ್ಕಾಗಿ ನಾವು ಏನ್ ಮಾಡ್ತೇವೆ, ಮೂರು ಸಲ ಅದನ್ನ ಕೊಯ್ಯುವ ಪ್ರಕ್ರಿಯೆಯನ್ನು ಇಟ್ಟುಕೊಂಡಿದ್ದೇವೆ. ತದನಂತರ ಅದು ನಮಗೆ ಉಪಯೋಗವಾಗಿ ಬರ್ತಾ ಇದೆ. ಅದನ್ನ ಒಣಗಿಸುವುದು ಇವುಗಳನ್ನ ಮಾಡ್ತಾ ಇದ್ದೇವೆ.
ಆ ಶೇಖರಿಸಿ ಇಡುವಂತಹದ್ದು ಮತ್ತು ಬಿಳಿ ಕಾಳು ಮೆಣಸು ಮಾಡುವಂತಹ ಒಂದು ಪ್ರಯತ್ನ ಏನಾದ್ರು ಮಾಡಿದ್ರ?
ಹೌದೌದು, ನಾವು ಹಣ್ಣುಗಳನ್ನ ಕೊಯ್ದು ನಾವು ಬಿಳಿ ಕಾಳು, ನಾವು ಈ ಕಡೆಯಲ್ಲಿ ಬೋಳ್ಕಾಳು ಅಂತ ಮಾತಾಡ್ತೇವೆ, ಬೋಳ್ಕಾಳು ಅಂತ ಅದನ್ನ ನಾವು ಮಾಡೇ ಮಾಡ್ತೇವೆ.
ಹೌದು.
ಹಣ್ಣುಗಳನ್ನ ಈಗ ಮೊದಲನೇ ಬಾರಿ ನಾವು ಹತ್ತು ಶೇಕಡ ಅಂತ ಹೇಳಿದ್ರಲ್ಲ ನೀವು, ಹತ್ತು ಶೇಕಡವನ್ನು ಹಣ್ಣನ್ನು ಕೊಯ್ದದ್ದು ಪೂರ್ತಿಯಾಗಿ ಬೋಳ್ಕಾಳನ್ನೇ ಮಾಡೋದು, ಬಿಳಿ ಕಾಳನ್ನೇ ಮಾಡೋದು, ಆ ತರ ಮಾಡ್ತಾ ಇದ್ದೇವೆ.
ಈಗ ಸಂಸ್ಕರಣೆಯಲ್ಲಿ ಅಥವಾ ಕೊಯ್ಲು ಮಾಡುವಲ್ಲಿ ಏನಾದ್ರು ಸುಧಾರಣೆ ಆಗಿದೆ? ಮೆಷಿನರಿ ಏನಾದ್ರು ಬಂದಿದೆಯಾ?
ತುಂಬಾ ಅನುಕೂಲ ಮಾಡಿಕೊಟ್ಟಿದ್ದಾರೆ ಈಗ. ಈಗ ಮಷಿನರಿಗಳು ಒಂದು ತಾಸಿಗೆ ಮೂರು ಕ್ವಿಂಟಲ್ ತನಕನೂ ಕಾಳನ್ನ ತೆರಿಬಹುದು, ಈ ತರ ಒಂದು ಮಷಿನರಿಗಳು ಬಂದಿದೆ.
ಹಾ ಹಾ
ಮತ್ತೆ ಬಿಳಿ ಕಾಳು ಮಾಡುವಲ್ಲೂ ಹಾಗೆ, ಬಿಳಿ ಕಾಳು ಹಣ್ಣನ್ನು ಹಾಕಿದಾಗ ಸಿಪ್ಪೆ ಸುಲಿದು ಅದು ಬರುವ ತರನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆ ಮಷಿನ್ಗಳು ಬಂದಿದೆ.
ಹಾ. ಇತ್ತೀಚೆಗೆ ಕಾಫಿಯನ್ನು ಕೂಡ ಅಡಿಕೆ ತೋಟದಲ್ಲಿ ಮಿಶ್ರ ಬೆಳೆಯಾಗಿ ಬೆಳಿಬಹುದು ಅನ್ನೋ ಒಂದು ಪ್ರಯತ್ನವನ್ನು ಕೂಡ ಸಾಕಷ್ಟು ರೈತರು ಮಾಡ್ತಾ ಇದ್ದಾರೆ. ನಿಮ್ಮ ಅನುಭವದ ಬಗ್ಗೆ ಹೇಳಿ.
ಹಾ, ನನ್ನ ಅನುಭವದ ನಾನು ಹಾಕಿದ್ದೇನೆ. ಕಾಫಿ ಗಿಡ ಇದೆ ನಂದು, ಚಂದ್ರಗಿರಿ ಅಂತ ಒಂದು ತಳಿಯನ್ನ ಹಾಕಿದ್ದೇನೆ.
ಯಾವ ತಳಿ? ಕಾವೇರಿ.
ಕಾ ಚಂದ್ರಗಿರಿ ಅದು ಸಕಲೇಶ್ಪುರದಿಂದ ತಂದು ಹಾಕಿದ್ದೇನೆ. ಇವಾಗ ಚೆನ್ನಾಗಿ ಬರ್ತಾ ಇದೆ ಕಾಫಿ, ಏನು ತೊಂದರೆ ಇಲ್ಲ.
ಅದಕ್ಕೆ ಒಂದು ಎರಡು ನೂರ ಐವತ್ತು ರೂಪಾಯಿ ಕೆ ಜಿ ಅಂತೆ ಮಾರ್ಕೆಟ್ನಲ್ಲಿ ಅದನ್ನ ಖರೀದಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅಡ್ಡಿಲ್ಲ, ಅದೇನು ತೊಂದರೆ ಆಗ್ತಾ ಇಲ್ಲ. ಮತ್ತೆ ಅದು ಕಳೆಗಳನ್ನ ಕಂಟ್ರೋಲ್ ಮಾಡ್ತಾ ಇದೆ. ಅದರ ಎಲೆಗಳು ನಮ್ಮ ತೋಟಕ್ಕೆ ಎಲೆಗಳು ಈಗ ನಾವು ಹೊರಗಿನಿಂದ ಬೆಟ್ಟದಿಂದ ತರುವಂತ ಕಳೆ ಎಲೆಗಳನ್ನೆಲ್ಲ, ಉದುರಿದ ಮರದ ಎಲೆಗಳನ್ನೆಲ್ಲ ತಂದು ನಾವು ತೋಟಕ್ಕೆ ಹಾಕ್ತೇವಲ್ಲ, ಸೊಪ್ಪು ಮುಚ್ಚಿಗೆ ಅಂತ ಹೇಳ್ತೇವೆ. ಈ ಕಾಫಿ ಹಾಕೋದ್ರಿಂದ ಏನು ಉಪಯೋಗ ಅಂದ್ರೆ, ಆ ಕಾಫಿ ಗಿಡದ ಎಲೆಗಳು ತುಂಬಾ ದೊಡ್ಡ ಇರ್ತದೆ.
ಹೌದು.
ಆ ದೊಡ್ಡ ಇರುವ ಕಾರಣ ಆ ಎಲೆಗಳು ಭೂಮಿಗೆ ಬರ್ತದೆ, ಅಲ್ಲಿ ನಮಗೆ ಫಲವತ್ತತೆಯನ್ನು ಅದು ಕೊಡ್ತದೆ ಮತ್ತು ಕಳೆಯ ನಾಶಕವನ್ನು ಅದು ಕಳೆ ಬರದೇ ಇರೋ ತರನು ಅದು ನೋಡ್ಕೊಳ್ತದೆ. ಈ ಕಾಫಿ ಇದ್ದ ಬುಡದಲ್ಲಿ ಯಾವುದೇ ಕಳೆಗಳು ಹುಟ್ಟುವುದಿಲ್ಲ. ಇದೊಂದು ನಮಗೆ ಅನುಕೂಲ ಆಗಿದೆ.
ಈಗ ಸಾಕಷ್ಟು ಮಿಶ್ರ ಬೆಳೆಯ ಬಗ್ಗೆ ನಾವು ಮಾತನಾಡಿದೀವಿ. ಕಾಳು ಮೆಣಸು ಆಗ್ಬೋದು, ಅಥವಾ venilla ಆಗ್ಬೋದು, ಅಥವಾ ಏಲಕ್ಕಿ ಆಗ್ಬೋದು, ಕಾಫಿ ಆಗ್ಬೋದು, ಇವೆಲ್ಲವಕ್ಕೂ ಕೂಡ ಮಾನವ ಶ್ರಮ ಬೇಕು. ಈ ಮಾನವ ಶ್ರಮವನ್ನ ಕಡಿಮೆ ಮಾಡುವುದಕ್ಕೆ ಅಥವಾ ನಿರ್ವಹಣೆ ಮಾಡುವುದಕ್ಕೆ ಹೇಗೆ ಸಾಧ್ಯವಾಗ್ತದೆ?
ಇದಕ್ಕೆ ಶ್ರಮ ಬೇಕೇ ಬೇಕು, ಮಾನವ ಶ್ರಮ ಬೇಕು. ಇದಕ್ಕೆ ಮತ್ತೆ ಕಡಿಮೆ ಮಾಡುವ ಪ್ರ ಪರ್ಯಾಯವಿಲ್ಲ.
ಪರ್ಯಾಯ ಇಲ್ಲ.
ಅವ ಪ್ರತಿದಿನ ಹೇಗೆ ಅಂದ್ರೆ, ಒಂದು ಸಾಧನೆ ಮಾಡುವಾಗ ಒಬ್ಬನಿಗೆ ಇಂತಿಷ್ಟು ವರ್ಷ ಅಂತ ಇರ್ತದೆ. ಒಬ್ಬ ಸಂಗೀತಗಾರ ಆಗಬೇಕಂದ್ರೆ ಅವನು ಒಂದು ಹತ್ತು ವರ್ಷ ಅದನ್ನು ಅಧ್ಯಯನ ಮಾಡಬೇಕು, ಅದನ್ನು ದುಡಿಯಬೇಕು. ಹಾಗೆ ನಮ್ಮ ತೋಟದಲ್ಲಿ ನಾವು ಗಿಡವನ್ನ ಬೆಳೆಸಬೇಕು ಅಂದ್ರೆ ಒಂದು ಮಗುವಿನ ತರ ಒಂಬತ್ತು ತಿಂಗಳ ಮಗುವನ್ನು ಹೇಗೆ ಸಾಕ್ತೇವೋ ಅದೇ ತರ ಪ್ರತಿದಿನ ಗಿಡಗಳ ಜೊತೆ ಮಾತಾಡಿ ಅವುಗಳ ಜೊತೆ ಸಮ್ಮಿಲನವನ್ನು ನಾವು ಮಾಡ್ಕೊಳ್ಳೇಬೇಕು. ಪ್ರತಿಯೊಬ್ಬ ರೈತರು ಇದನ್ನು ಮಾಡಬೇಕು. ನಾವು ಹೊರಗಿನಿಂದ ಬಂದ ಆಳುಗಳ ಹತ್ರ ಮಾಡಿಸುವ ಕೆಲಸ ಕ್ರಮೇಣವಾಗಿ ಇರ್ತದೆ, ಅದು ದೊಡ್ಡ ದೊಡ್ಡ ಕೆಲಸ ಮಾತ್ರ. ಆದ್ರೆ ಮನೆಯ ಯಜಮಾನನಾದವನು ಪ್ರತಿನಿತ್ಯ ನಮ್ಮ ತೋಟದಲ್ಲಿ ಏನು ವ್ಯತ್ಯಾಸ ಆಗ್ತಾ ಇದೆ, ಪ್ರತಿಯೊಂದು ಗಿಡದಲ್ಲಿ ಅವುಗಳಿಗೆ ಆದ ಭಾವನೆಯನ್ನು ನಾವು ಹಂಚಿಕೊಳ್ಬೇಕು. ಗಿಡಗಳಿಗೂ ಭಾವನೆ ಇದೆ. ಆ ಗಿಡಗಳೊಂದಿಗೆ ನಾವು ಸ ಭಾವನೆಯನ್ನು ಬೆರೆತಾಗ ಆ ಗಿಡಕ್ಕೆ ಯಾವ ಪೋಷಕಾಂಶ ಅಗತ್ಯ ಇದೆ ಮತ್ತು ಯಾಕೆ ಈ ಅದರಲ್ಲಿರುವ ಸಮಸ್ಯೆಗಳೇನು ಅಂತ ನಾವು ಪ್ರತಿದಿನ ನೋಡಿದಾಗ ಪ್ರತಿಯೊಬ್ಬನಿಗೂ ಅದು ಗೊತ್ತಾಗುತ್ತದೆ. ಹಾಗಾಗಿ ಅದನ್ನು ನಾವು ಮಾಡ್ಕೊಳ್ಬೇಕು.
ಕೃಷಿಯ ಜೊತೆ ಜೊತೆಗೆ ಒಳ್ಳೆಯ ಒಂದು ಹವ್ಯಾಸವನ್ನು ಕೂಡ ನೀವು ಇಟ್ಕೊಂಡಿದ್ರಿ, ಈ ಬಗ್ಗೆ ಹೇಳಿ.
ಹಾ, ಕೃಷಿಯ ಜೊತೆ ಅಂದ್ರೆ ನಾನು ಸಂಗೀತ ಅಭ್ಯಾಸ ಮಾಡಿದ್ದೆ. ಆ, ಸಂಗೀತದಲ್ಲೂ ತುಂಬಾ ನನಗೆ ಇಲ್ಲ, ನಾನು ಇನ್ಸ್ಟ್ರೂಮೆಂಟ್ ಅಂದ್ರೆ ವಾದ್ಯಗಳನ್ನ ನುಡಿಸುವುದು, ತಬಲಾ ಮತ್ತು ರಿದಮ್ ಪ್ಯಾಡ್ ಇವುಗಳನ್ನೆಲ್ಲ ನುಡಿಸ್ತಾ ಇದ್ದೇನೆ.
ಹಾಡುಗಾರಿಕೆನ?
ಯಕ್ಷಗಾನ ಪಾತ್ರಗಳನ್ನು ಮಾಡುವುದು, ಜೊತೆಗೆ ನಾಟಕ ರಂಗದಲ್ಲೂ ಮತ್ತು ಸಿನಿಮಾ ರಂಗದಲ್ಲೂ ನಾನು ಪಾಲ್ಗೊಂಡಿದ್ದೆ.
ಓಹೋ,
ಧಾರಾವಾಹಿ ರಂಗದಲ್ಲೂ ಅದು ಒಂದು ಅನುಭವ ಆಗಿದೆ. ಈಗ ಅವುಗಳನ್ನೆಲ್ಲ ಈಗ ನಾನು ಸಂಗೀತವನ್ನೇ ಪ್ರಧಾನವಾಗಿಟ್ಟು ಕೃಷಿಯನ್ನು ಪ್ರಧಾನವಾಗಿ ಮಾಡ್ತಾ ಇದ್ದೇನೆ. ಎರಡೂ ಪ್ರಧಾನ ಎರಡೂ ಪ್ರಧಾನವಾಗಿ ನಾನು ಮಾಡಬೇಕು ಅಂತ ನನ್ನ ಒಂದು ಹಂಬಲ.
ಸರಿ.
ಈಗ ಅದು ನಡೀತಾ ಇದೆ, ಏನು ತೊಂದರೆ ಇಲ್ಲ.
ಎಲ್ಲೆಲ್ಲ ಕಾರ್ಯಕ್ರಮ ನೀಡ್ತೀರಿ ನೀವು?
ನಾನು ಉತ್ತರ ಕನ್ನಡ ಅಂತೂ ಸಂಪೂರ್ಣವಾಗಿ ಎಲ್ಲ ಕಡೆನೂ, ಹೊರಗಡೆ ಕೇರಳ ಆ ಕಡೆ ಎಲ್ಲ ಕಡೆನೂ ಹೋಗಿದ್ದೇನೆ. ಎಲ್ಲ.
ಟಿವಿ ಧಾರಾವಾಹಿಯಲ್ಲಿ ಕೂಡ ನೀವು ಭಾಗವಹಿಸಿದ್ದೀರಿ? ಯಾವ ಯಾವ
ಹೌದು, ಧಾರಾವಾಹಿ ನಾನು ಮಹಾಭಾರತ ಧಾರಾವಾಹಿ ಮತ್ತು ಅಳಿಗುಳಿ ಮನೆ, ಪಂಚಮವೇದ, ಉದಯ ಟಿವಿಯಲ್ಲಿ ಪಾತ್ರಗಳನ್ನು ನಿರ್ವಹಿಸಿದೆ.
ಯಾವ ಪಾತ್ರಗಳು?
ಒಂದು ಜಲಂಧರ ಅಂತ ಪಾತ್ರಗಳನ್ನು ಉಪಯೋಗಿಸಿದೆ, ಮತ್ತೊಂದು ವಿವೇಕ ಅಂತ ಸಾಮಾಜಿಕ ಪಾತ್ರಗಳನ್ನೆಲ್ಲ ಮಾಡಿದೆ.
ಸರಿ ಸರಿ.
ಮತ್ತು ನಾಟಕ ರಂಗದಲ್ಲಿ ನಾನು ನಲವತ್ತೆರಡು ನಾಟಕಗಳನ್ನ ನಲವತ್ತೆರಡು ಕಡೆ ಪ್ರದರ್ಶನ ನಿರಂತರವಾಗಿ ಮಾಡಿದ್ದೇನೆ. ಮುದ್ದಣ್ಣನ ಪ್ರಮೋಷನ್ ಪ್ರಸಂಗ ಎಂಬಂತ ನಾಟಕ, ಅದು ಹನುಮಂತ ಪೂಜಾರವರ ಒಂದು ನಿರ್ದೇಶನದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಅದು ತಿರುಗಾಟದಲ್ಲಿ ನಾನು ಪ್ರಧಾನ ಪಾತ್ರದಲ್ಲಿ ಪಾತ್ರವಹಿಸಿದ್ದೆ.
ಈಗ ಕೃಷಿಯ ಜೊತೆ ಜೊತೆಗೆ ಇದು ಹೇಗೆ ಸಾಧ್ಯವಾಗ್ತದೆ ಇಂಥ ಒಂದು ಹವ್ಯಾಸವನ್ನ ಮುಂದುವರಿಸುವುದು?
ಅದು ಇವಾಗ ಅದು ನಮಗೆ ಏನಾಗ್ತಾ ಇದೆ ಅಂದ್ರೆ ಸ್ವಲ್ಪ ವ್ಯತ್ಯಾಸಗಳು ಕಾಣ್ತಾ ಇದೆ. ಈಗ ನಾವು ಒಂದು ವಯಸ್ಸಿನಲ್ಲಿ ನಾನು ಅದನ್ನೆಲ್ಲ ಮಾಡ್ಕೊಂಡು ಬಂದೆ. ಈಗ ಕೃಷಿಗೆ ನಿರಂತರವಾಗಿ ಈಗ ನಾನೇ ಹೇಳ್ಕೊಂಡಾಗೆ ಗಿಡಗಳ ಜೊತೆಗೆ ಪ್ರತಿಯೊಬ್ಬ ಪ್ರತಿಯೊಂದು ದಿನನೂ ಹೋಗಿ ಮಾತಾಡಬೇಕು ಎನ್ನುವ ಕಾರಣಕ್ಕಾಗಿ ಸ್ವಲ್ಪ ನಾನು ಸಂಗೀತದಿಂದ ಸ್ವಲ್ಪ ದೂರ, ಅಂದ್ರೆ ಸ್ವಲ್ಪ ಈ ಕೃಷಿಗೆ ತುಂಬಾ ಒತ್ತು ಕೊಡ್ಬೇಕೆಂಬ ಆಸೆ.
ಆ, ಬಹಳ ಸಂತೋಷ ವೆಂಕಟರಮಣ ತಿಮ್ಮಣ್ಣ ಭಟ್ಟವರೇ. ಅಡಿಕೆಯನ್ನ ಪ್ರಧಾನ ಬೆಳೆಯಾಗಿ ಇಟ್ಟುಕೊಂಡು ಸಾಕಷ್ಟು ಮಿಶ್ರ ಬೆಳೆಯನ್ನ, ವಿಶೇಷವಾಗಿ venilla, ಕಾಳು ಮೆಣಸು, ಏಲಕ್ಕಿ, ಕಾಫಿ ಇದನ್ನ ಬೆಳೀತಾ ಇದ್ರಿ. ಜೊತೆಗೆ ಒಳ್ಳೆಯ ಒಂದು ಹವ್ಯಾಸವನ್ನು ಸಂಗೀತದ ಒಂದು ಇನ್ಸ್ಟ್ರುಮೆಂಟಲಿಸ್ಟ್ ಆಗಿ ನೀವು ಕೆಲಸ ಮಾಡ್ತಾ ಇದ್ರಿ. ಆ, ನಿಮ್ಮ ಅನುಭವನ ಹಂಚಿಕೊಂಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.